ದಿವಂಗತ ಮಹೇಂದ್ರ ಕುಮಾರ್ ಹುಟ್ಟೂರಾದ ಕೊಪ್ಪದಲ್ಲಿ ನಮ್ಮಧ್ವನಿ ಬಳಗವು ಆಯೋಜಿಸಿದ ಪ್ರಗತಿಪರ ಪತ್ರಕರ್ತರಾದ ನವೀನ್ ಸೂರಿಂಜೆಯವರು ಬರೆದಿರುವ ನಡುಬಗ್ಗಿಸದ ಎದೆಯ ದನಿ mahendra kumar ಆತ್ಮಕಥೆ ಹಾಗೂ ಚಿಮಣಿ ಬೆಳಕಿನಿಂದ ಎಂಜಿ ಹೆಗಡೆಯವರ ಆತ್ಮಕಥೆ ಎರಡನೇ ಆವೃತ್ತಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಕೊಪ್ಪದ ಪುರಭವನದಲ್ಲಿ ಅಚ್ಚುಕಟ್ಟಾಗಿ ನೆರವೇರಿತು. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಜನರು ಸಾಕ್ಷಿಯಾದರು.
ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಇರುವ ಪ್ರೊಫೆಸರ್ ಪುರುಷೋತ್ತಮ ಬಿಳಿಮಲೆ, ಅಧ್ಯಕ್ಷರು, kannada ಅಭಿವೃದ್ಧಿ ಪ್ರಾಧಿಕಾರ, ಇವರನ್ನು ನಾನು ವೇದಿಕೆಗೆ ಆಹ್ವಾನಿಸಲಿದ್ದೇನೆ.
ಉತ್ತರಂ ಯತ್ ಸಮುದ್ರಶ್ಚ ಹಿಮಾದ್ರಶ್ಚೈವ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತಿ ಯತ್ರ ಸಂತತಿ. ಅಂದ್ರೆ ಉತ್ತರದ ಹಿಮಾಲಯದಿಂದ ದಕ್ಷಿಣದ ಸಮುದ್ರದವರೆಗೆ, ದಕ್ಷಿಣದ ಸಮುದ್ರದಿಂದ ಉತ್ತರದ ಹಿಮಾಲಯದವರೆಗೆ ವಾಸ ಮಾಡುವವರೆಲ್ಲರೂ ಭಾರತೀಯರು ಅಂಥೇಳಿ ನಾವು ನಂಬಿದ್ವಿ. ಈ ತತ್ವವನ್ನೇ ನಂಬಿಕೊಂಡು ನಮ್ಮ ಜೊತೆಗೆ ಇದ್ದಂತಹ ಗೆಳೆಯ mahendra kumar. ಬಂಧುಗಳೇ, mahendra kumar, ನಾನು, ಸುಧೀರ್ ಕುಮಾರ್ ಮುರಳ್ಳಿ, ರವಿಶಂಕರ್, ಆನೆಗುಂದ ಉದಯ, ಸುಭಾಷ್ ಸೋಮನ್ ಕೊಡುಗೆ, ಇನ್ನೂ ಒಂದಷ್ಟು ಹೆಸರುಗಳು. ಸಂದಿಗ್ಧ ಕಾಲದಲ್ಲಿ ನಾವು ಒಂದು ಸಂಘಟನೆಯಲ್ಲಿ ಒಟ್ಟಾಗಿ ಕೆಲಸ ಮಾಡಿರ್ತಕ್ಕಂಥ ಸ್ನೇಹಿತರು. ಬಂಧುಗಳೇ, ನನಗೆ ಮಹೇಂದ್ರನ ಫೋಟೋ ನೋಡಿದಾಗ ಭಾರತ ಕಂಡಿರ್ತಕ್ಕಂಥ ಒಬ್ಬ ಸರ್ವಶ್ರೇಷ್ಠ ಆರಂಭಿಕ ಕ್ರಿಕೆಟ್ ಆಟಗಾರ ವೀರೇಂದ್ರ ಸೆಹ್ವಾಗನ ನೆನಪು ಬರ್ತದೆ ಬಿಳಿಮಲೆ ಅವರೇ. ಯಾಕಂದ್ರೆ ವೀರೇಂದ್ರ ಸೆಹ್ವಾಗ್ಗೆ ಎದುರಾಳಿ ಬೌಲರ್ ಯಾರು ಏನು ಅನ್ನುವಂಥ ಕಲ್ಪನೆನೇ ಇರ್ತಿರ್ಲಿಲ್ಲ. mahendra kumar ಕೂಡ ಹಾಗೇನೆ, ತಾನು ಒಪ್ಪಿರ್ತಕ್ಕಂತಹ, ಅಪ್ಪಿರ್ತಕ್ಕಂತಹ, ನಂಬಿರ್ತಕ್ಕಂತಹ ಸಿದ್ಧಾಂತವನ್ನ ಅಷ್ಟು ಬಲವಾಗಿ ಸಮರ್ಥನೆ ಮಾಡುವಂತಹ ಒಬ್ಬ ದಿಟ್ಟ ಧೀಮಂತ ಯುವಕ, ಅದರಲ್ಲಿ ಎರಡು ಮಾತೇ ಇಲ್ಲ. ಇವತ್ತು mahendra kumar ನನ್ನೊಟ್ಟಿಗೆ ನಮ್ಮೊಟ್ಟಿಗೆ ಇಲ್ಲ ಅಂತ ಹೇಳುವಂಥದ್ದು ನಂಬಲಿಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಬಂಧುಗಳೇ, ನಮ್ಮ ಹಿರಿಯರು ಹೇಳ್ತಾ ಇದ್ರು, ಎಷ್ಟು ವರ್ಷಗಳ ಕಾಲ ಬದುಕ್ತಿ ಅನ್ನೋದು ಮುಖ್ಯ ಅಲ್ಲ, ಬದುಕಿರುವಷ್ಟು ದಿವಸ ಹೇಗೆ ಬದುಕದಿ ಅಂತ ಹೇಳುವಂಥದ್ದೇ ಮುಖ್ಯ ಅಂತ. ಅದಕ್ಕೆ ಇನ್ನೊಂದು ಉದಾಹರಣೆ ಅಂತ ಹೇಳಿದ್ರೆ ಶ್ರೀಯುತ mahendra kumar ಅವರು. ಬಂಧುಗಳೇ, ಇವತ್ತು mahendra kumar ಅವರ ಬಗ್ಗೆ ನಡು ಬಗ್ಗಿಸದ ಎದೆಯ ದನಿ ಎಂಥ ಶಬ್ದ ಇದು, ಅದು ಮಹೇಂದ್ರ ಕುಮಾರ್ಗೆ ಅನ್ವಯಿಸುವಂಥದ್ದೇ ಅದು. ಇನ್ನೊಂದು ಚಿಮಣಿ ಬೆಳಕಿನಿಂದ, ನನ್ನ ವಯೋಮಾನದವರೆಲ್ಲರೂ ಕೂಡ ಕೂಡ ನಾವು ಚಿಮಣಿ ಬೆಳಕಿನಿಂದಲೇ ಮೇಲೆ ಬಂದವರು, ಅದರಲ್ಲೇನು ಎರಡು ಮಾತೇ ಇಲ್ಲ. ಈ ಎರಡು ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಅಂದ್ರೆ ಎರಡನೇ ಆವೃತ್ತಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಇವತ್ತು ಅನೇಕ ಜನ ಮಹನೀಯರಿದ್ದಾರೆ. ಪ್ರೊಫೆಸರ್ ಪುರುಷೋತ್ತಮ ಬಿಳಿಮಲೆ ಅವರು, ಅಧ್ಯಕ್ಷರು, kannada ಅಭಿವೃದ್ಧಿ ಪ್ರಾಧಿಕಾರ, ಇವರನ್ನ ನಮ್ಮಧ್ವನಿ ತಂಡದ ಪರವಾಗಿ ಸ್ವಾಗತಿಸ್ತೇನೆ. ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂತಹ ಶ್ರೀಯುತ ಟಿ ಡಿ ರಾಜೇಗೌಡ ಅವರನ್ನು ಸ್ವಾಗತ ಮಾಡ್ತೇನೆ. ನಮ್ಮೆಲ್ಲರ ಆತ್ಮೀಯರು, ಮಾರ್ಗದರ್ಶಿಗಳು, ನಮ್ಮನ್ನೆಲ್ಲ ಅತ್ಯಂತ ಪ್ರೀತಿಯಿಂದ ಮಾತಾಡಿಸುವಂತಹ, ನಾವು ಅವರನ್ನು ಅತ್ಯಂತ ಗೌರವದಿಂದ ಮಾತಾಡಿಸುವಂತಹ ಟಿ ಡಿ ರಾಜೇಂದ್ರಣ್ಣ, ಅಲ್ಲ ಎಚ್ ಟಿ ರಾಜೇಂದ್ರಣ್ಣ ಅವರು ನಮ್ಮೊಟ್ಟಿಗಿದ್ದಾರೆ, ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಬಸು ಸೂಳಿಭಾವಿ ಅವರು, ಲಡಾಯಿ ಪ್ರಕಾಶನ, ಇವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸಹೋದರಿ ಅಕ್ಷತಾ ಹುಂಚದಕಟ್ಟೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಮಹೇಶ್ ನಾಯಕ್ ಸಿರ್ಸಿ, ನಮ್ಮಧ್ವನಿ ಕೇಂದ್ರ ಸಮಿತಿಯವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ನಾನು ಇತ್ತೀಚೆಗೆ ಈ ಸೋಷಿಯಲ್ ಮೀಡಿಯಾದಿಂದ ಅತ್ಯಂತ ಆಕರ್ಷಿತರ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಎಂ ಜಿ ಹೆಗಡೆ ಅವರು. ನಾನು ಅವ್ರನ್ನ ಮೊದಲು ನೋಡಿರಲಿಲ್ಲ. ಇತ್ತೀಚೆಗೆ ಅವರು ಫೇಸ್ಬುಕ್ ಮತ್ತೆ ವಾಟ್ಸಪ್ಗಳಲ್ಲಿ ಅವರ ಮಾತುಗಳನ್ನು ನೋಡಿ ಪ್ರಭಾವಿತನಾಗಿ ಸುಧೀರ್ಗೆ ಹೇಳಿದ್ದೆ, ನಾನು ಅವ್ರ ಮಾತನ್ನು ಕೇಳಲೇಬೇಕು ಇವತ್ತು ಅಂತ ಹೇಳಿ ಅಂತ. ಎಂ ಜಿ ಹೆಗಡೆ ಅವರನ್ನ ಸಾಮಾಜಿಕ ಕಾರ್ಯಕರ್ತರು, ಲೇಖಕರು ಅವರನ್ನ ಸ್ವಾಗತಿಸ್ತಾ ಇದ್ದೇನೆ. ಮಹೇಶ್ ನಾಯಕ್ ಸಿರ್ಸಿ ಅವರನ್ನು ಸ್ವಾಗತಿಸ್ತೇನೆ. ಅಬ್ಬಾಸ್ ಕಿಗ್ಗ ನಮ್ಮ ಧ್ವನಿ ಕೇಂದ್ರ ಸಮಿತಿ ಅವರನ್ನ ಸ್ವಾಗತ ಮಾಡ್ತೇನೆ. ಸಂತೋಷ್ ಕಾಳ್ಯ ಚಿಕ್ಕಮಗಳೂರು ಜಿಲ್ಲಾ ಸಂಚಾಲಕರು ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ನವೀನ್ ಸೂರಿಂಜೆ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ರಾಜೇಶ್ ಗೌಡ ಬೆಂಗಳೂರು ನಗರ ಸಂಚಾಲಕರು ಇವರಿಗೆ ಸ್ವಾಗತ. ದೀಪಕ್ ನಾವುಂದ ಉಡುಪಿ ಜಿಲ್ಲಾ ಸಂಚಾಲಕರು ಕಾರ್ಯಕ್ರಮಕ್ಕೆ ಸ್ವಾಗತ. ಜಗದೀಶ್ ಕೊಯ್ಲಾ ಮಂಗಳೂರು ನಗರ ಸಂಚಾಲಕರು ನಿಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸತಿ ಸಚಿನ್ ಎತ್ತಿನಮನೆ ಜಿಲ್ಲಾ ಯುವ ಸಂಚಾಲಕರು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಉದಯ್ ಮೆಣಸೆ ಶೃಂಗೇರಿ ತಾಲೂಕು ಸಂಚಾಲಕರು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅಭಿಲಾಷ್ ಕಣಗೆರೆ ನರಸಿಂಹರಾಜಪುರ ತಾಲೂಕು ಸಂಚಾಲಕರು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮಂಜುನಾಥ್ ಕೊಪ್ಪ ಕೊಪ್ಪ ತಾಲೂಕು ಸಂಚಾಲಕರು ನಿಮಗೆ ನಮ್ಮ ಧ್ವನಿ ತಂಡದ ಪರವಾಗಿ ಸ್ವಾಗತ. ಕಲ್ಪನಾ ಬಿಜುವಳ್ಳಿ ಚಿಕ್ಕಮಗಳೂರು ಜಿಲ್ಲಾ ಸಂಚಾಲಕರು ಇವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇನ್ನು ನಮ್ಮ ಜೊತೆಗೆ ನಮ್ಮ ಧ್ವನಿ ತಂಡದ ಅನೇಕ ಜನ ಸಂಚಾಲಕರು, ಸ್ನೇಹಿತರು, ಹಾಗೆ ಮಹೇಂದ್ರನ ಅನೇಕ ಜನ ಸ್ನೇಹಿತರುಗಳು, ಹಿರಿಯ ಕಿರಿಯ ಸ್ನೇಹಿತರುಗಳು ಇಲ್ಲಿ ಇದ್ದೀರಿ, ಪತ್ರಕರ್ತರಿದ್ದೀರಿ, ಹಿರಿಯ ನಾಗರಿಕರಿದ್ದೀರಿ, ಬೇರೆ ಬೇರೆ ಜವಾಬ್ದಾರಿಗಳನ್ನು ಸಮಾಜದಲ್ಲಿ ಹೊತ್ತಿರ್ತಕ್ಕಂಥ ಅನೇಕ ಜನ ನಮ್ಮ ಸಹೋದ್ಯೋಗಿ ಮಿತ್ರರು, ಮುಖಂಡರುಗಳಿದ್ದೀರಿ. ನಿಮಗೆಲ್ಲ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಮತ್ತೊಮ್ಮೆ ಮಹೇಂದ್ರ ನೀ ಹುಟ್ಟಿ ಬಾ ಅಂತ ಹೇಳುವಂಥ ಒಂದು ಕರೆಯನ್ನು ಕೊಡ್ತಾ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ನನ್ನ ಸ್ವಾಗತವನ್ನು ಮುಗಿಸ್ತೇನೆ.
ನೆರವೇರಿಸಿಕೊಟ್ಟಂತ ವೇದಿಕೆಯ ಎಲ್ಲ ಗಣ್ಯಾತಿ ಗಣ್ಯರಿಗೆ ಮತ್ತೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ, ಪುಸ್ತಕಗಳ ಎರಡನೇ ಆವೃತ್ತಿಯ ಬಿಡುಗಡೆ ಕಾರ್ಯಕ್ರಮ ನಡುಬಗ್ಗಿಸದ ಎದೆಯ ದನಿ ಪುಸ್ತಕದ ಬಿಡುಗಡೆಯನ್ನು ಶ್ರೀ ಪುರುಷೋತ್ತಮ್ ಬಿಳಿಮಲೆ ಅಧ್ಯಕ್ಷರು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅವರು ಇದೀಗ ನೆರವೇರಿಸಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ಪುರುಷೋತ್ತಮ್ ಬಿಳಿಮಲೆ ಸರ್. ಹಾಗೆ ಎಂ ಜಿ ಹೆಗಡೆ ಅವರ ಚಿಮಣಿ ಬೆಳಕಿನಿಂದ ಪುಸ್ತಕ ಬಿಡ ಪುಸ್ತಕ ಬಿಡುಗಡೆಯ ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರು ಶ್ರೀ ಟಿ ಡಿ ರಾಜೇಗೌಡರು ನೆರವೇರಿಸಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.